ಎಲ್ಲ ನಮ್ಮ ಸೌದನ್ಯ ಪ್ರ ಹೋರಾಟಗಾರರಿಗೆ ನಮಸ್ತೆ ಎಲ್ಲರಿಗೂ ಗೊತ್ತಿರುವ ವಿಷಯ ಹನ್ನೊಂದು ವರ್ಷ ಇದ್ದೆ ಅಂದರೆ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳ್ತಂಗಡ್ ತಾಲೂಕು ಧರ್ಮಸ್ಥಳ ಗ್ರಾಮದ ಧರ್ಮಸ್ಥಳ ಗ್ರಾಮದಲ್ಲಿ ಹದಿನೇಳು ಅರೆಯದ ಹೆಣ್ಣು ಮಗಳನ್ನು ಅಂದರೆ ಎಸ್ ಡಿ ಎಂ ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ ಹದಿನೇಳು ವರ್ಷದ ಹೆಣ್ಣು ಮಗಳನ್ನು ಅದೇ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಮಕ್ಕಳು ಪ್ರಭಾವಿ ವ್ಯಕ್ತಿಗಳ ಮಕ್ಕಳ ಗುಂಡಗಳ ತಂಡ ಅಂದರೆ ಅತ್ಯಾಚಾರಿಗಳ ತಂಡವರು ಸೇರಿ ಆಡು ಅಗಲೇ ಅಪಹರಣ ಮಾಡಿ ರಾತ್ರಿಯೆಲ್ಲ ಗುಂಪು ಅತ್ಯಾಚಾರ ಮಾಡಿ ಏನಾದ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಾವು ವೇಸ್ಟ್ ತಂದು ರಸ್ತೆ ಬದಿಯಲ್ಲಿ ಕೆಲವರು ಬಿಸಾಕ್ತಾರೆ ಅದೇ ರೀತಿಯಲ್ಲಿ ರಸ್ತೆ ಬದಿಯ ಗೊದೆಯ ತಂದು ಬಿಸಾಕಿ ಹೋದವರು ಇದು ಒಂದು ಎರಡಲ್ಲ ಆಗ್ತಾ ಇರೋದು ಸಾವಿರಾರು ಹೆಣ್ಣು ಮಕ್ಕಳ ಬಲೆ ಆಗ್ತಾ ಇತ್ತು ಆದರೆ ಯಾರೊಬ್ಬರು ಇದರ ವಿಷಯದಲ್ಲಿ ಮಾತು ತಲೆಕೆ ಮುಂದೆ ಬರ್ತಾ ಇರ್ತಿಲ್ಲ ಯಾಕಂದ್ರೆ ಭಯ ಎಲ್ಲರ ಜೀವದ ಭಯ ಅವರ ವಿರುದ್ಧ ಯಾರು ಮಾತಾಡಿಸಿ ಆಗ್ತಾ ಇರಲ್ಲ ಏನು ಆ ಅತ್ಯಾಚಾರಗಳ ಅಡಗುತಾಣದಲ್ಲಿ ಅಡಗಿರುವಂತಹ ಅತ್ಯಾಚಾರಗಳೇ ಅಟ್ಯಾಕ್ ಮಾಡ್ತಾ ಇದ್ರು ಅಂತ ಪ್ರಭಾವಿ ವ್ಯಕ್ತಿಗಳು ಆ ದೇವಮಾನವ ಅಂತ ಹೇಳುವ ಅವರಲ್ಲಿ ಅವರು ಹೇಳಿದ್ರು ಎಲ್ಲರೂ ಕೇಳ್ತಾ ಇದ್ರು ಸತ್ಯಧಾರಿಯಲ್ಲಿ ಅಂತ ಎಲ್ಲ ತಿಳ್ಕೊಂಡ್ರು ಅಂಥ ಸಂದರ್ಭದಲ್ಲಿ ಎಂಟ್ರಾಗಿರೋದೆ ಮಹೇಶ್ ತಿಮರೋಡ್ಯನವರು ಈ ಸಂಖ್ಯೆಯಲ್ಲಿ ಹೆಣ್ಣು ಮಗಳು ನ್ಯಾಯ ಕೊಡಿಸಲೇಬೇಕು ಅದೇ ರೀತಿಯಲ್ಲಿ ಧರ್ಮಸ್ಥಳ ಗ್ರಾಮ ಆಗಿರುವಂಥ ಕೊಲೆ ಎಲ್ಲವೂ ಎಂಟಾಗಬೇಕು ಎಂಬ ಉದ್ದೇಶದಿಂದ ಅವರು ಈ ಹೋರಾಟಕ್ಕೆ ಹಾಕಿದರು ಈ ಹೋರಾಟದಿಂದಾಗಿ ಸಂತೋಷ್ ರಾವ್ ಆರು ಹನ್ನೊಂದು ವರ್ಷದ ನಂತರ ಮಕ್ಕಳ ವಿಶೇಷ ನ್ಯಾಯಾಲಯ ಸಂತೋಷ ಆರೋಗ್ಯ ಅಲ್ಲ ಎಂಬ ಒಂದು ಆದೇಶವನ್ನು ಕೊಟ್ಟಿರ್ತಾರೆ ಆದರೂ ಇವರು ಈ ಪ್ರಭಾವಿ ಇಲ್ಲ ಇವರೇ ಅತ್ಯಾಚಾರಿ ಸಂತೋಷ ಅತ್ಯಾಚಾರಿ ಆದರೆ ಚಂದಪ್ಪ ಅವರು ಕೊಟ್ಟಿದ್ದಾರೆ ಅಂದ್ರೆ ಚೌಕನ್ಯ ಅಪ್ಪ ಕೊಟ್ಟಿದ್ದಾರೆ ಉಳಿದ ಮೂರು ಜನರ ಹೆಸರು ಕೊಟ್ಟಿದ್ರು ಅದನ್ನು ಸಿ ಬಿ ಅವರು ಎಂಕ್ವೈರಿ ಮಾಡೇ ಇಲ್ಲ ಸಿ ಬಿ ಐ ಸಿ ಬಿ ಐ ಅವರು ಎಂಕ್ವೈರಿಗೆ ಕರೆಯುವಾಗ ಅವರು ಹೈಕೋರ್ಟ್ ಅವರು ತಂದು ಆರಾಮಾಗಿ ಕೂತಿದ್ದಾರೆ ಆದರೆ ಸಿ ಸಿ ಬಿ ಐ ಅವರು ಅದನ್ನು ವಿಕೇಟ್ ಮಾಡೋ ಕೆಲಸವನ್ನು ಮಾಡಿಲ್ಲ ಅವರ ತನಿಖೆ ಬೇಕು ಈ ಥರ ದೂರಿದೆ ಅಂತ ಕೇಳೋ ಪ್ರಶ್ನೆಯನ್ನು ಮಾಡಿಲ್ಲ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಕಾನೂನಲ್ಲಿರುವ ಕಾನೂನು ಚೌಕಟ್ಟಿನ ಕಾನೂನನ್ನು ಕಾಯಬೇಕಾಗಿರುವಂಥ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಕಾನೂನನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ ಸ್ವಾರ್ಥಕ್ಕೋಸ್ಕರ ದುರ್ಬಳಕೆ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಆದರೆ ಸಂತೋಷರಾವ್ ಆರೋಪಿ ಅಲ್ಲ ಎಂಬ ತಿಳಿದ ನಂತರ ಮಹೇಶನ್ನ ಅವರ ತಂಡವರು ಹೋರಾಟ ತಂಡವರ ಹೋರಾಟ ಜೋರಾಯಿತು ಇದು ಮನತನಿಖೆ ಆಗಲೇಬೇಕು ಸತ್ಯ ಜನಕ್ಕೆ ಗೊತ್ತಾಗಲೇಬೇಕಂತ ಅದರ ಒಂದು ಕಾನೂನು ಪ್ರಕಾರ ಒಂದು ಕಡೆ ನಮಗೆ ಗೆಲುವು ಸಿಗ್ತಾ ಇದೆ ಅದು ಕಾನೂನು ಪ್ರಕ್ರಿಯೆ ಒಂದು ಕಡೆ ನಡೀತಾ ಇದೆ ಇದರ ಮಧ್ಯದಲ್ಲಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಒಂದಿಷ್ಟು ಸತ್ಯವನ್ನು ಜನ ಮುಂದೆ ತಂದಿಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವಾಗಿ ನೀವು ನೋಡಿರ್ಬೋದು ವಾಟ್ಸಪ್ಪಲ್ಲಿ ಜಾಲತಾಣದಲ್ಲಿ ಅರಿದಾಡ್ತಾ ಇದೆ ಸೀನಪ್ಪ ಎಂಬ ಒಬ್ಬ ಒಬ್ಬರ ಹೆಸರು ಸೀನಪ್ಪ ಎಂಬವರು ನಾವು ಹುಡುಕುವಾಗ ಯಾರಂತ ಹೇಳಿದ್ರೆ ಈ ಮೀಡಿಯಾದವರಿಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ಅಂದರೆ ಸೌಜನ್ಯ ಪ್ರಕರಣವನ್ನು ಯಾರು ಸುದ್ದಿ ಮಾಡಬಾರದು ಎಂಬ ಉದ್ದೇಶದಿಂದ ನೋಟಿಸ್ ಕಳಿಸಿ ಮೇಲ್ ಮಾಡ್ತಾ ಇದ್ದವನೇ ಸೀನಪ್ಪ ಆ ಸೀನಪ್ಪ ವಕೀಲಲ್ಲ ಅವರು ಎಸ್ ಕೆ ಡಿ ಆರ್ ಡಿ ಪಿ ಇವರ ಬಡ್ಡಿ ತಂದೆ ಸಂಸ್ಥೆಯ ಒಂದು ನಿರ್ದೇಶಕರಾಗಿದ್ದಾರೆ ಯಾವುದೋ ಒಂದು ವಲಯ ನಿರ್ದೇಶಕರಾಗಿದ್ದಾರೆ ನಿಮಗೆ ಕೇಳ್ಬೋದು ಅವರಿಗೂ ಇದಕ್ಕೂ ಏನು ಸಂಬಂಧ ಏನಕ್ಕೋಸ್ಕರ ಇವರು ಸ್ಟೇ ತಂದಿದ್ದಾರೆ ಅಂತ ಕೇಳ್ಬೋದು ಅವರ ಅವರ ಕುತ್ತಿಗೆ ಅಗ್ಗ ಬರ್ತದೆ ಗೊತ್ತಾಗುವಾಗ ಅವರು ಹೇಳೋರು ನಾನು ಇದಕ್ಕೆ ಸಪೋರ್ಟ್ ಮಾಡೋದಿದ್ದರೆ ನಾಳೆ ನನಗೂ ತೊಂದರೆ ಆದಿತ್ತು ಅಂದರೆ ಸಿ ಬಿ ಐ ಅವರು ತನಿಖೆ ಪ್ರಾರಂಭ ಆಗುವಾಗ ಅವತ್ತಿದ್ದ ಸಾಕ್ಷಿಗಳು ಅಂದು ಯಾರೆಲ್ಲ ಈ ಸಂಜಿನ ಹೆಣ್ಣು ಮಗಳನ್ನು ಅಪಹರಣ ಮಾಡಲಿಕ್ಕೆ ಅವ್ರಿಗೆ ಊಟ ಕೊಡಲಿಕ್ಕೆ ಯಾರಿಗೆಲ್ಲ ಈ ಮಾಹಿತಿ ಗೊತ್ತಿತ್ತು ಅವ್ರನ್ನೆಲ್ಲ ಇವರು ಮುಗಿಸಿಬಿಟ್ಟಿದ್ದಾರೆ ಈ ಹಡಗುತಾಣದಲ್ಲಿರುವ ಈ ಅತ್ಯಾಚಾರಗಳು ಮುಗಿಸಿಬಿಟ್ಟಿದ್ದಾರೆ ಅದರಲ್ಲಿ ಒಬ್ಬ ಹರೀಶ್ ಮಡಿವಾಳ ಈ ಹರೀಶ್ ಮಡಿವಾಳ ಎಂಬವರನ್ನು ಅಪಘಾತದ ಮುಖಾಂತರವಾಗಿ ಮುಗಿಸಿರುವುದು ಒಂದು ಸಭೆಯಲ್ಲಿ ಗ್ರೀಶನ್ ಅವರೆಲ್ಲವನ್ನು ತೋರಿಸ್ತಾರೆ ಆದರೆ ಆ ನಂಬರ್ ಸಿಗಲಿಲ್ಲ ಯಾರು ಏನಂಬುದು ಈವಾಗ ಅವರೊಂದಿಗೆ ಆವತ್ತು ಯಾರು ಅವರೊಂದಿ ಇದ್ದಾರೆ ಅವತ್ತು ಅವರು ಇವಾಗ ಹೇಳ್ತಾ ಇದ್ದಾರೆ ಇದನ್ನು ಸಂಚು ರೂಪಿಸಿದ ಸೀನಪ್ಪ ಸಂಚು ರೂಪಿಸಿ ಅವರನ್ನು ಕೊಲೆ ಮಾಡಿ ಅದನ್ನು ವಾಹನವನ್ನು ಅಡಗಿಸಿ ಇಟ್ಟಿರೋದೇ ಸೀನಪ್ಪ ಅಂತ ಅದಕ್ಕೋಸ್ಕರ ನಾಳೆ ಸೀನಪ್ಪನಿಗೂ ಇದು ದೊಡ್ಡ ಒಂದು ಕಂಟಕ ಆಗುವುದು ಉದ್ದೇಶದಿಂದ ಎಲ್ಲದಕ್ಕೂ ಸ್ಟೇ ಕೊಡ್ತಾ ಇದ್ದಾರೆ ಮಾಧ್ಯಮದಲ್ಲಿ ಬರಬಾರದು ಮಾಧ್ಯಮವನ್ನು ಕಂಟ್ರೋಲ್ ಮಾಡ್ತಾ ಇರೋ ಸೀನಪ್ಪ ಸೀನಪ್ಪನಿಗೆ ನಾನು ಕೇಳ್ತಾ ಇರೋದು ಸೀನಪ್ಪ ನಿನ್ನ ನಿನಗೆ ಒಂದು ತಾಯಿ ಇಲ್ವ ಅದು ಹೆಣ್ಣಲ್ವ ನಿನಗೆ ಮಕ್ಕಳೇನೂ ಇಲ್ವ ಹೆಂಟತಿ ಮಕ್ಕಳು ಇಲ್ವಾ ನಿನಗೆ ಏನಕ್ಕೋಸ್ಕರ ಈ ಥರ ಕೆಲಸ ಮಾಡ್ತಾ ಇದ್ದೀಯ ನೀನು ನಿನಗೆ ಏನೋ ದೊಡ್ಡ ಪೋಸ್ಟ್ ಬೇಕು ನಾನೇನೋ ದೊಡ್ಡ ಜನ ಅಂತ ತಿಳ್ಕೊ ತಿಳ್ಕೊಳ್ತಾರೆ ಇದೆಲ್ಲ ಬೇಕಿದೆ ನಿನಗೆ ಅವರಿಗೆ ತೋರಿಸ್ಕೊಟ್ಟು ನಿಮಗೆ ಬದುಕಬೇಕಾ ಎಲ್ಲರೂ ಹೋಗಿ ಅಡಿಕೆತ್ತಿ ಕೆಲಸ ಅದನ್ನು ಬದು ನಿನಗೆ ಈ ರೀತಿ ಹೆಣ್ಣು ಮಕ್ಕಳನ್ನು ಸಾಯಿಸಿಬಿಟ್ಟು ಅದನ್ನು ಮುಚ್ಚಾಕ ಕೆಲಸ ಮಾಡಬೇಕಿದೆ ನಿನಗೆ ನೀನು ಯಾರು ಈ ನೀನು ಇಲ್ಲ ಇದ್ದ ಇಲಾಖೆಯಲ್ಲಿ ಎಷ್ಟು ಹೆಣ್ಣು ಮಕ್ಕಳಿಗೆ ಯಾರಿಗೆಲ್ಲ ಯಾವ ರೀತಿಯಲ್ಲಿ ಕಿರುಕುಳ ಕೊಟ್ಟಿದ್ದೇವೆ ಎಲ್ಲವನ್ನು ನಾವು ನಿಮ್ಮ ಜನರ ಮುಂದೆ ತಂದು ಹಿಡ್ತೀವಿ ಒಂದೆರಡಲ್ಲ ಎಲ್ಲವನ್ನು ಪ್ರತಿಯೊಂದನ್ನು ಒಂದು ಜನ ಹೊಂದಿರೋ ಕಸವನ್ನು ನಾನು ಮಾಡೇ ಮಾಡ್ತೀನಿ ಅದೇ ರೀತಿಯಲ್ಲಿ ಇದಕ್ಕೋಸ್ಕರನೇ ಸೀನಪ್ಪ ಇಷ್ಟು ಇಂಟ್ರೆಸ್ಟ್ ಆಗಿ ನೋಡಿದ ಆ ಸೀನಪ್ಪ ಅಷ್ಟು ಇಂಟ್ರೆಸ್ಟ್ ಆಗಲಿ ಅವ ಇಚ್ಛೆಯಿಂದ ಎಲ್ಲ ಅಷ್ಟೇ ತರೋದು ನಿಲ್ಲಿಸೋದು ಜಾಲ ಕಂಟ್ರೋಲ್ ಮಾಡೋದು ನಕಲಿ ಬೀಜಗಳನ್ನು ಮಾಡಿಸೋದು ಕಮೆಂಟ್ ಹೊಡಿ ಕಸ ನೀನು ಏನೇ ಕಮೆಂಟ್ ಹೊಡಿಯಪ್ಪ ನೀನು ನೀ ಎಷ್ಟೇ ಕಮೆಂಟ್ ಬೇಕಾ ಮಾಡಿಸು ಇವಾಗ ನೀನಾನ ಪ್ಲ್ಯಾನ್ ಮಾಡಿದೀವಿ ಅಂತಲ್ಲ ಇವೆಲ್ಲ ಸೇರಿದ ಪ್ಲಾನ್ ಮಾಡಿದೀವಿ ಅಂತಲ್ಲ ಎಲ್ಲ ಯಾರೋ ಕೆಲಸಗಾರರಿದ್ದಾರೆ ಅವರಿಗೆಲ್ಲ ಹೇಳ್ತಾ ಇದ್ದೀರಾ ಅಂತ ಎಲ್ಲರೂ ಪ್ರತಿಯೊಬ್ಬರು ಒಂದು ಐದೈದು ನಕ್ಕಲಿ ಪೇಜ್ ಮಾಡಿ ಕಮೆಂಟ್ ಹೊಡಿಬೇಕಂತ ನಕಲಿ ಪೇಜ್ ಮಾಡಿ ಹಾಕ್ಬೋದು ನಿನ್ನ ಯೋಗ್ಯತೆ ಇದೇನದು ಯೋಗ್ಯತೆ ನಿಂತಾಕ್ರೆ ಬಾ ನಾವು ನೇರವಾಗಿ ಹೇಳ್ತೀವಿ ಅದೇ ರೀತಿ ನೇರವಾಗಿ ಬಂದು ಹೇಳು ನೀನು ನೀನು ಇವಾಗ ನನ್ನ ಎಫ್ ಐ ಆರ್ ನೀನು ಮಾಡಿಸಿ ತನಿಖೆ ಬೇಕು ಪ್ರತಿಯೊಂದರಿಗೆ ಆಗಬೇಕು ಸೌಜನ್ಯ ಯಾರು ಆಗಬೇಕು ಹಾಗಾದ್ರೆ ನೀನು ಎಫ್ ಐ ಆರ್ ನಾನು ತನಿಖೆಗೆ ರೆಡಿ ಇದ್ದೇನೆ ಸಾಕ್ಷಿಗಳು ನನ್ನ ಜೀವಂತ ಸಾಕ್ಷಿ ನಾನು ತಂದು ಮುಂದೆ ನಿವಿಸ್ತೀನಿ ಅಂತ ಈ ಮೂಲಕ ಹೇಳಲು ಇಷ್ಟ ಇದೀನಿ